ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ಮಾರ್ಕೆಟ್ ಅಂತೂ ಮೂರು ದಿನ ರಜೆ ಇತ್ತು. ಏನೇನು ನಡೀಬಹುದು ನಿಫ್ಟಿನಲ್ಲಿ, ಬ್ಯಾಂಕ್ ನಿಫ್ಟಿನಲ್ಲಿ, ಸೆನ್ಸೆಕ್ಸ್ನಲ್ಲಿ, ಫಿನ್ ನಿಫ್ಟಿನಲ್ಲಿ, ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ನಲ್ಲಿ ಏನೇನು ನಡೀತಾ ಇದೆ ಅಂತ ನೋಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ಏನ್ ಮಾಡೋಣಪ್ಪ ಅಂದ್ರೆ ಎಲ್ಲಾ ಡ್ರಾಯಿಂಗ್ಸ್ನ ತೆಗೆದಾಕ್ತೀನಿ, ಇದನ್ನ ವೀಕ್ಲಿ ಆಂಗಲ್ ಸ್ವಿಚ್ ಮಾಡ್ತೀನಿ. ನಂಬರ್ ಒನ್, ಓಕೆ, ಇಷ್ಟೊಂದು ಮಾರ್ಕೆಟ್ ಫಾಲ್ ಆಗ್ತಾ ಇರುವಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ವಾರಗಳ ಕಂಪ್ಲೀಟ್ ನೆಗೆಟಿವ್ ಮಾರ್ಕೆಟ್ ಈ ವಾರ ಪಾಸಿಟಿವ್ ನಲ್ಲಿ ಕ್ಲೋಸ್ ಆಗಿದೆ. ಅದು ಒಂದು ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್ ವಿಷಯ. ಓಕೆ, ಫಸ್ಟ್ ಪಾಯಿಂಟ್, ಈ ವಾರ market after complete six weeks of fall stop ಆಗಿದೆ, ನಿಂತ್ಕೊಂಡಿದೆ. ಇಲ್ಲಿ ಪಾಸಿಟಿವ್ ಇಂಡಿಪಿಟಸ್ ಬರಬಹುದಾ ಇನ್ಮೇಲೆ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಸೊ ಅದಕ್ಕೆ ಏನ್ ಮಾಡೋಣ, ಹಾರಿಜೆಂಟಲ್ ಲೈನ್ ಡ್ರಾ ಮಾಡೋಣ, ಮೊನ್ನೆಯ ಟಾಪ್ ನ ಮಾರ್ಕ್ ಮಾಡೋಣ. ಮೇಜರ್ ಕಾಮನ್ ಲೆವೆಲ್ ಆಗಿದ್ದು twenty four seven hundred twenty ಹತ್ರ ಚಿಲ್ಲರೆ ಇದೆ. Okay, one of the major level ಇನ್ನೊಂದು ಡ್ರಾ ಮಾಡೋಣ, that is twenty four five hundred. ಇದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಇದನ್ನ ಬಾಟಮ್ ಕ್ರಿಯೇಟ್ ಮಾಡೋದಲ್ಲ, major common level twenty four three fifty mark ಮಾಡೋಣ. ಮೂರ್ ಲೆವೆಲ್ ಇಂಪಾರ್ಟೆಂಟ್ ಆಗಿದೆ. And in case market twenty four seven ಟ್ವೆಂಟಿನ ಏನಾದರೂ ದಾಟಿದರೆ ದಾಟಿದರೆ ಕ್ವೆಶನ್ ಮಾರ್ಕ್ ಇದಲ್ಲ, ಅದಕ್ಕೋಸ್ಕರ ನಾವೇನ್ ಮಾಡೋಣ, ಟ್ವೆಂಟಿ ಫೈವ್ ತೌಸಂಡ್ ಒಂದು ಬೆಸ್ಟ್ ಲೆವೆಲ್ ಡ್ರಾ ಮಾಡಿದೀವಿ. ಇಷ್ಟು ಡ್ರಾ ಮಾಡಿದ್ಮೇಲೆ ಕೆಲಸ ಮುಗೀತು. ಡೇ ಆಂಗಲ್ ಬನ್ನಿ ಅಂಡ್ ನೋಡ್ಕೊಳ್ಳಿ, ಮಾರ್ಕೆಟ್ ನಾವು ಡ್ರಾ ಮಾಡಿದ ಲೆವೆಲ್ ಕರೆಕ್ಟ್ ಇದೆಯಾ? ಎಸ್, ಕರೆಕ್ಟ್ ಇದೆ. ಓಕೆ, ಈಗ ಸ್ವಿಚ್ ಮಾಡೋಣ ಇದನ್ನ ಮೂವತ್ತು ನಿಮಿಷಕ್ಕೆ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು. ಓಕೆ, ಹೋದ ಗುರುವಾರ ನೋಡಿದಿರಿ ಮಾರ್ಕೆಟ್ ಕಂಪ್ಲೀಟ್ಲಿ ಸಡ್ವೆ ಆಗಿತ್ತು ಅಂಡ್ ಮಾರ್ಕೆಟ್ ನಿಮಗೆ ಓನ್ಲಿ ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಮಾಡ್ಲಿಕ್ಕೆ ಕೊಟ್ಟಿದ್ದ. ಓಕೆ, ಒಂದ್ ಒಂದೇ ಒಂದ್ ದಿನ ಕೊಟ್ಟಿರ್ಬೋದು, ಟ್ರೇಡ್ ಚೆನ್ನಾಗಿ ಕೊಟ್ಟಿದ್ದ, but after that one market completely sideway ತರನ ಆಗ್ತಾ ಇತ್ತು ಇಡೀ ಮೂರು ವಾರ, ಲೈಕ್ ಮೂರು ದಿನಗಳು. Okay, anyway look at here, major easy ಅಂತ ನಿಮ್ ಕಣ್ಣಿಗೆ ಕಾಣುತ್ತೆ, ನಾನೇನು ಎಕ್ಸ್ಪ್ಲನೇಷನ್ ಮಾಡೋದು ನೆಸೆಸರಿ. ಲುಕ್ ಅಟ್ here, rejection ಇದೆ. ಓಕೆ, ಇಲ್ಲಿಂದ ಮಾರ್ಕೆಟ್ ಟಾಪ್ ಆಗಿ ರೀಚ್ ಆಗಿ ರಿಜೆಕ್ಷನ್ ಆಗಿದ್ದ ಇದೆ. ಟ್ವೆಂಟಿ ಫೋರ್ ಸೆವೆನ್ ಟ್ವೆಂಟಿ ಹತ್ರ ಏನಾದ್ರು ಮಾರ್ಕೆಟ್ ಗ್ಯಾಪ್ ಅಪ್ ಕೊಡ್ಲಿ ಅಥವಾ ಫ್ಲಾಟ್ ಆಂಗಲ್ ಇಂದ ಹೋಗಿ ಮಾರ್ಕೆಟ್ ಬ್ರೇಕ್ಔಟ್ ಕೊಟ್ರೆ ನಮ್ ಕಣ್ಣಿಗೆ ಕಾಣ್ತಾ ಇರೋದು free way, that is twenty four nine fifty ಅಥವಾ twenty five thousand level. This is a most easiest setup, number one. ಇಲ್ಲ ಮಾರ್ಕೆಟ್ ನಿಮ್ಗೆ ಎಲ್ಲಾದ್ರೂ ಫ್ಲಾಟ್ ಆಗಿ ಓಪನ್ ಆಗಿದೆ, ಟ್ವೆಂಟಿ ಫೋರ್ ಸಿಕ್ಸ್ ಫಿಫ್ಟಿನೋ ಸಿಕ್ಸ್ ಹಂಡ್ರೆಡ್ ಈ ರೀತಿ ಓಪನ್ ಆದ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗ್ತದೆ ಇದೇ ರೇಂಜ್ ಒಳಗಡೆ ಅಂದ್ರೆ ಮತ್ತೆ ತಿಳ್ಕೊಳ್ಳಿ sir, it could be a range bound actions only. ಆವಾಗ ಸಿಂಪ್ಲಿ ಒಂದು ಬಾಕ್ಸ್ ಕ್ರಿಯೇಟ್ ಮಾಡಿ ಇಟ್ಕೊಳ್ತೀರಿ, important, that is this one.
ಓಕೆ, ಈ ಬಾಕ್ಸ್ ಒಳಗಡೆ ಇದ್ರೆ ಅವಾಯ್ಡ್ ಮಾಡಿ. ಈ ಬಾಕ್ಸ್ ಹೊರಗಡೆ ಬಂತಪ್ಪ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್. ಇದನ್ನ ಬ್ರೇಕ್ ಮಾಡಿದ್ರೆ ಬಹಳ ಇಮಿಡಿಯೇಟ್ ರಿಜೆಕ್ಷನ್ ಆಗಿರೋದ್ರಿಂದ ಅವಾಯ್ಡ್ ಮಾಡಿ. ಇಲ್ಲ market twenty four seven hundred twenty ಏನೋ ದಾಟ್ತಾ ಇದ್ರೆ ಅವು ಇದನ್ನ ಮಾರ್ಕೆಟ್ ಕಂಟಿನ್ಯೂಷನ್ ಮಾಡ್ಬೋದು. That is a most easiest setup. ಇದು ಈಸಿಯೆಸ್ಟ್ ಸೆಟಪ್. ಅದರ್ವೈಸ್ ಮಾರ್ಕೆಟ್ ಇದರ ಒಳಗಡೆ ಇದ್ರೆ ಗೊತ್ತು, buyer sellers fight, market side way, no easy making money, only option selling ಆಗತ್ತೆ. ಕರೆಕ್ಟ್? ಓಕೆ, ಮಾರ್ಕೆಟ್ ನಲ್ಲಿ ಮೊನ್ನೆ ಎರಡು ದಿನ ರಜೆ ಇತ್ತಲ್ಲ, ಓಕೆ, ಲೈಕ್ ಎರಡು ಮೂರು ದಿನ ರಜೆಗಳಾದ್ವು. ಅಲ್ಲಿಂದ ಇಲ್ಲಿವರೆಗೆ ನೋಡಿದ್ರೆ ಗಿಫ್ಟ್ ನಿಫ್ಟಿ ನಮ್ಗೆ ಶೋಕಾಸ್ ಮಾಡ್ತಾ ಇರೋದು ಮೈನಸ್ ಫೋರ್ಟಿ ಪಾಯಿಂಟ್ಸ್ ಮಿನಿಮಮ್ ಅಥವಾ ಮೂವತ್ತೈದು ಪಾಯಿಂಟ್ ನೆಗೆಟಿವ್ ಆಗೋದನ್ನ ಶೋಕಾಸ್ ಮಾಡಿದೆ. ಇದೇ ಮಾರ್ಕೆಟ್ ಇಲ್ಲಿ ನಮಗೇನಾದ್ರೂ ಕಂಡ್ರೆ by mistakely look at here twenty four five ninety ಹತ್ರ ಹತ್ರ ಓಪನ್ ಆಗ್ಬೋದು ಅಥವಾ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಹತ್ರ ಓಪನ್ ಆಗ್ಬೋದು. ಓಕೆ, ಮಾರ್ಕೆಟ್ ನಿಮಗೆ ಈ ರೀತಿ ಹೋಗಬಹು ಚಾನ್ಸಸ್ ಇದೆ. ಇವನ್ ಬೈ ಮಿಸ್ಟೇಕ್ ಮಾರ್ಕೆಟ್ ನಲ್ಲಿ ಗ್ಲೋಬಲ್ ಸೆಂಟಿಮೆಂಟ್ಸ್ ಏನೇ ನೋಡೋದು, ಓಕೆ, ನಿಮಗೆ ಪ್ರೀ ಮಾರ್ಕೆಟ್ ಅಥವಾ ಗಿಫ್ಟ್ ನಿಫ್ಟಿ ಮಾರ್ನಿಂಗ್ ಅಲ್ಲಿ ಗ್ಯಾಪ್ ಡೌನ್ ಶೋಕಾಸ್ ಮಾಡಿದ್ದ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ಗೆ ಓಪನ್ ಆದ್ರೆ ಗೊತ್ತಿದೆ ಅರ್ಲಿ ಲೆವೆಲ್ ಸಪೋರ್ಟ್ ಇದೆ, ಸಪೋರ್ಟ್ ತಗೋಬಹುದು. ಮೇಲ್ಗಡೆ failure completely twenty four three fifty ಅಂತೂ ಟಾರ್ಗೆಟ್ ಇದ್ದ ಇದೆ. ಈ ರೀತಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ ಟ್ರೇಡ್ ಮಾಡ್ಲಿಕ್ಕೆ. ಡೆಫಿನೆಟ್ಲಿ ಚೇಂಜಸ್ ಇರುತ್ತೆ ಅಂಡ್ ಮಾರ್ಕೆಟ್ ಡೈನಾಮಿಕ್ ಇರುತ್ತೆ. ನಾ ಹೇಳ್ದಂಗೆ ಆಗ್ಬೇಕಂತ ನೆಸೆಸಿಟಿ ಏನಿಲ್ಲ. ಆಪ್ಷನ್ ಚೈನ್ ನೋಡ್ಕೋತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರುವ ಜಾಗಗಳು ಎಲ್ಲಿದೆ? ಟ್ವೆಂಟಿ ಫೋರ್ ಸಿಕ್ಸ್ ನಲ್ಲಿ ಮೂವತ್ನಾಲ್ಕು ಲಕ್ಷ, ಈ ಕಡೆ ಮೂವತ್ತು ಲಕ್ಷ, ಎರಡೂ ಕಡೆ ಈವನ್ಲಿ ಡಿಸ್ಟ್ರಿಬ್ಯೂಟ್ ಆಗಿರೋದ್ರಿಂದ ಇಲ್ಲಿ ಸ್ಟ್ರಾಡಲ್ ಜನ ಇದ್ದಾರೆ. ಅಂಡ್ ಮಾರ್ಕೆಟ್ ನಲ್ಲಿ ಇನ್ನೊಂದು ನೂರ ಎಪ್ಪತ್ತೆರಡು ಪ್ಲಸ್ ನೂರ ಹದಿನೆಂಟು ಅರೌಂಡ್ ಒಂದು, ನೀವು ಲಾಜಿಕಲಿ ಥಿಂಕ್ ಮಾಡಿದ್ರೆ ಮುನ್ನೂರು ಪಾಯಿಂಟ್ ಒಳಗಡೆ ಇದ್ರೆ these people make money. Twenty four three hundred bottom ಅಥವಾ twenty four nine hundred below ಅದ್ರೊಳಗಡೆ ಇದ್ರೆ ದುಡ್ಡು ಮಾಡೋ ಜನ. ಮೇಲೆಗಡೆ ಹೈಯೆಸ್ಟ್ ಇರೋದು ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಅಲ್ಲಿ. ಅಂಡ್ ಇವನ್ ಟೆಕ್ನಿಕಲಿ ಕೂಡ ಮೇಜರ್ ರೆಸಿಸ್ಟೆನ್ಸ್ ಇದೆ. ಇನ್ ಕೇಸ್ ಇದನ್ನ ದಾಟ್ತಾ ಇದ್ರೆ twenty four eight hundred and twenty five thousand is about to come ಅಂತ ತಿಳ್ಕೊಳ್ತೀರಿ. ವೆರಾಸ್ ಮಾರ್ಕೆಟ್ ಇನ್ ಕೇಸ್ ಕೆಳಗಡೆ twenty four five hundred at major technical support ಇದೆ. ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇರೋದ್ರಿಂದ ಮಾರ್ಕೆಟ್ ಇನ್ ಕೇಸ್ ಇದನ್ನ ಫೇಲ್ ಮಾಡಿದ್ರೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ವರೆಗೂ ಮಾರ್ಕೆಟ್ ಫಾಲ್ ಆಗುವ ಸೂಚನೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸೆನ್ಸೆಕ್ಸ್ ನೋಡೋಣ. ಸೆನ್ಸೆಕ್ಸ್ ಅಲ್ಲಿ ಏನ್ ಕಾಣುತ್ತೆ? ಇದ್ರ ಒಳಗೂ ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಸ್ಥಿತಿ ಇದೆ. ಮೊನ್ನೆ ಕೂಡ ಇದನ್ನು ಕೂಡ ನಿಮ್ಗೆ ಅಪ್ಡೇಟ್ ಮಾಡೋದಾಗಿತ್ತು. ಎಸ್, ಮಾರ್ಕೆಟ್ ಈಗಲೂ ಕೂಡ ಅದನ್ನೇ ಮಾರ್ಕ್ ಮಾಡ್ತಾ ಇದ್ದೀನಿ, ಯಾವುದೇ ರೀತಿ ಚೇಂಜಸ್ ಮೇಂಟೈನ್ ಮಾಡ್ತಾ ಇಲ್ಲ. ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಫ್ರೀ ವೇ ಇದೆ. ಏಯ್ಟಿ ಒನ್ ತೌಸಂಡ್ ಜೊತೆ ಜೊತೆ eighty one five hundred to six hundred level target ಮಾಡಬಹುದು. ವೆರಾಸ್ ಏಯ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಏಯ್ಟಿ ತೌಸಂಡ್ ಟಾರ್ಗೆಟ್ ಮಾಡಬಹುದು. ಇವೆರಡೇ ನಿಮಗೆ ಈಸಿ ಇದೆ. ಮಿಡಲ್ ರೇಂಜ್ ಇದ್ರೆ ಮಾರ್ಕೆಟ್ ಸೈಡ್ ವೇ ಮಾಡುತ್ತೆ. ನೀವು ಅವಾಗ ಆಪ್ಷನ್ ಬಯರ್ ಆಗಿದ್ರೆ ಅವಾಯ್ಡ್ ಮಾಡಿ. ಐದರ್ ಸೈಡ್ ಸಿಕ್ಕರೆ ಫ್ರೀ ವೇನಲ್ಲಿ ಸಿಕ್ಕರೆ ಟ್ರೇಡ್ ಮಾಡಿ. ಟ್ರೇಡ್ ಸಿಗ್ಲಿಲ್ವಾ don't worry, ಆರಾಮಾಗಿ ಕುತ್ಕೊಳ್ರಿ. ಅಟ್ಲೀಸ್ಟ್ ಕ್ಯಾಪಿಟಲ್ ಆದ್ರೂ ನಮಗೆ ಬಚಾವ್ ಆಗತ್ತ. ಸೊ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೊಂಡಿದ್ದೀರಿ. Eighty thousand eight hundred, eighty thousand four hundred ಕೆಳಗಡೆ ಏಯ್ಟಿ ತೌಸಂಡ್, ಮೇಲ್ಗಡೆ ಏಯ್ಟಿ ಒನ್ ತೌಸಂಡ್ ಬಿಟ್ಟರೆ ಏಯ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡಬಹುದು.
Okay, let's go to the Bank Nifty. Bank Nifty ನೋಡ್ಕೊಳ್ಳೋಣ. ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ಕ್ಲಿಯರ್ ಆಗಿ ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ ವೀಕ್ಲಿ ಆಂಗಲ್ ಇಂದ. ಸೊ ವಾರದ ಆಂಗಲ್ ಇಂದ ಕೂಡ ನೋಡ್ಕೊಳ್ಳಿ ಮಾರ್ಕೆಟ್ ಅಲ್ಲಿ ಏನ್ ಕಾಣುತ್ತೆ. ಮೇಜರ್ ಲೆವೆಲ್ ಸಪೋರ್ಟ್ ಬಾಟಮ್ ಅಲ್ಲಿ ನಿನ್ನೆ ಮೊನ್ನೆ ಲೋನ ಡ್ರಾ ಮಾಡ್ತೀನಿ fifty four nine fifty. Okay, major technical resistance ಅಂತ ಕಾಣ್ತಾ ಇರೋದು ಸದ್ಯದ ಮಟ್ಟಿಗೆ fifty five thousand six hundred to five hundred ಬರುತ್ತೆ. ಅದನ್ನು ಕೂಡ ಒಂದು ಮಾರ್ಕ್ ಮಾಡೋಣ, ಈಸಿ ಇದೆ. ಸೊ ಇದನ್ನ ಮಾರ್ಕ್ ಮಾಡಾದ್ಮೇಲೆ ಡೇ ಆಂಗಲ್ ಬರೋಣ. ಸೊ ಏನಾದ್ರು ತಪ್ಪಿದೆಯಾ? ಲುಕ್ ಅಟ್ here, correct ಇದೆ. Fifty five five hundred fifty ಹತ್ರ ಮಾರ್ಕೆಟ್ ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡೋದಿದೆ. ಇದನ್ನ ದಾಟಿದ್ರೆ ಅನ್ನೋದಕ್ಕೆ ಮಾರ್ಕ್ ಮಾಡೋಣ. That is important level fifty six thousand. Technical resistance ಇದೆ, ಅದ್ರ ಜೊತೆಗೆ ರೌಂಡ್ ನಂಬರ್ ಸೈಕಾಲಜಿ ಕೂಡ. ಓಕೆ, ಈಗ ಒನ್ ಅವರ್ಗೆ ಬರ್ತೀವಿ. ಇದೇ ರೀತಿ ನಾವು ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸ್ ಮಾಡಿದ್ರೆ ಸಕ್ಸಸ್ ಆಗ್ತೀವಿ. ಓಕೆ, ಲಾಜಿಕಲಿ ಮಾರ್ಕೆಟ್ ನೋಡ್ಕೊಳ್ತೀರಿ, ಪೂರ್ತಿ ಕಾನ್ಸಲ್ಟೇಷನ್ನೇ ಆಗಿದೆ, ಇದೇ ಝೋನಲ್ಲಿ ಇದೆ. ಫ್ರೀ ವೇ ಸಿಗ್ಬೇಕಾ? ಫಿಫ್ಟಿ ಫೈವ್ ಫೈವ್ ಸಿಕ್ಸ್ಟಿ ಅಥವಾ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಫಿಫ್ಟಿ ಸಿಕ್ಸ್ ತೌಸಂಡ್ ಐದ್ನೂರು ಪಾಯಿಂಟ್ಗಳ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಈವನ್ ಮಾರ್ಕೆಟ್ ಕ್ಲೋಸ್ ಆಗಿರುವ ಜಾಗದಿಂದ ಇನ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಆಗಿಯೂ ಕೂಡ ಇದು ಆದ್ರೆ ಚೆನ್ನಾಗಿರತ್ತೆ. ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ನೆಗೆಟಿವ್ ಆಗ್ತಾ ಇದ್ರೆ ಫಿಫ್ಟಿ ಫೋರ್ ನೈನ್ ಫಿಫ್ಟಿ ಅಥವಾ fifty five thousand is major level support. Okay, market ಇನ್ನೊಂದ್ ತರನು ಕ್ರಿಯೇಟ್ ಮಾಡಬಹುದು. ಗ್ಯಾಪ್ ಅಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದನೇ ನಿಮ್ಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬಹುದು. ಆಶ್ಚರ್ಯ ಏನಿಲ್ಲ, because market ಇಲ್ಲಿ ಒಂದು ಮೇಜರ್ ರಿಜೆಕ್ಷನ್ಸ್ ಕೂಡ ಇದ್ದ ಇದೆ. ವೆರಸ್ ಗ್ಯಾಪ್ ಡೌನ್ ಕೂಡ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದನೇ ಮೇಲ್ಗಡೆ ಹೋಗ್ಬೋದು. ಇದಕ್ಕೆ ನಾವು ಬೌಂಡ್ರಿ ಟ್ರೇಡಿಂಗ್ ಅಂತೀವಿ. ಸೊ ಲೈಕ್ ಮಾರ್ಕೆಟ್ ರೇಂಜ್ ನಲ್ಲಿ ಇಲ್ಲಿ ಟ್ರೇಡ್ ಆಗ್ತಾ ಇದ್ರೆ easily trading setup, higher low and lower high structure easily available here. In case ಆದ್ರೆ ಇಲ್ಲ ಬೌಂಡ್ರಿ ಒಳಗಡೆ ಇದು ಸ್ಟ್ರಕ್ಚರ್ ಈಸಿ ಇದೆ. ಓಕೆ, ನೋಟ್ ಡೌನ್ ಮಾಡ್ಕೊಳ್ತೀರಿ ವ್ಯಾಲ್ಯೂಬಲ್ ಏರಿಯಾಗಳನ್ನ. Fifty five thousand five hundred level, fifty six thousand level, ಕೆಳಗಡೆ ಫಿಫ್ಟಿ ಫೈವ್ ತೌಸಂಡ್ ಲೆವೆಲ್ ಬಿಟ್ರೆ ಬೈ ಮಿಸ್ಟೇಕು ಮಾರ್ಕೆಟ್ ಏನಾದ್ರು ಫಿಫ್ಟಿ ಫೈವ್ ತೌಸಂಡ್ ಕೆಳಗಡೆ ಹೋದ್ರೆ ಥಿಂಕ್ ಮಾಡ್ತೀರಿ next level fifty four five hundred level. ಅಲ್ಲಿ ನಮಗೆ ಹೈಯೆಸ್ಟ್ ಟೆಕ್ನಿಕಲ್ ಸಪೋರ್ಟ್ ಇದೆ, ಚಾನ್ಸಸ್ ಕಮ್ಮಿ ಇದೆ. ಯಾವಾಗಲೂ ಮಾರ್ಕೆಟ್ಗೆ ರೆಸ್ಪೆಕ್ಟ್ ಕೊಡಿ. ನಿಮಗೆ ಅನ್ಸುತ್ತೆ ಅನ್ನೋದು ಮಾಡೋ ನೆಸೆಸರಿ ಇಲ್ಲ. ಮಾರ್ಕೆಟ್ ಯಾವ್ದಾದ್ರು ಲೆವೆಲ್ ಬ್ರೇಕ್ಔಟ್ ಆದ್ರೆ ಅಥವಾ ಬೌಂಡ್ರಿನಲ್ಲಿ ಬೈಯಿಂಗ್ ಸ್ಟ್ರಕ್ಚರ್ ಸೆಲ್ಲಿಂಗ್ ಸ್ಟ್ರಕ್ಚರ್ ಏನಾದ್ರು ಸಿಗ್ತಾ ಇದ್ರೆ ಟ್ರೇಡ್ ತಗೊಳ್ಳಿ. ಸುಮ್ ಸುಮ್ನೆ ವ್ಯರ್ಥ ಪ್ರಯತ್ನಗಳು ಮಾಡ್ಲಿಕ್ಕೆ ಹೋಗ್ಬಿಟ್ರೆ ನಿಮಗೆ ಅನಿಸುತ್ತೆ ಅನ್ನೋದು ಮಾರ್ಕೆಟ್ಗೆ ಏನ್ ಅನ್ಸುತ್ತೆ, ಸ್ಟ್ರಕ್ಚರ್ ಏನ್ ಶುಕಾಸ್ ಮಾಡುತ್ತೆ, ಅಪ್ಲೈ ಮಾಡಿ ಡೆಫಿನೆಟ್ಲಿ ದುಡ್ಡು ಆಗುತ್ತೆ. Okay, let's look at here in Fin Nifty. Fin ನಿಫ್ಟಿನಲ್ಲಿ ಏನ್ ಕಾಣುತ್ತೆ? ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಇದ್ರೊಳಗೆ ಆಲ್ರೆಡಿ ಡ್ರಾ ಆಗಿದೆ. ನಾನು ಇಂಪಾರ್ಟೆಂಟ್ ಪಾಯಿಂಟ್ ನ ಇಲ್ಲೇ ತೋರಿಸಿ ನೋಡ್ಕೋತೀರಿ. So twenty six four fifty ಮೇಲೆಗಡೆ ಆದ್ರೆ ಫ್ರೀ ವೇ ಇದೆ BANK NIFTY ತರ. ಓಕೆ, ಒಂದು ಟ್ವೆಂಟಿ ಸಿಕ್ಸ್ ತ್ರೀ ಹಂಡ್ರೆಡ್ ಕೆಳಗಡೆ ಆದ್ರೆ ಫ್ರೀ ವೇ ಇದೆ, that is twenty six one thirty. ಇವೆರಡು ಈಸಿ ಇದೆ. Otherwise market twenty six three hundred ಇಂದಾನೆ ಬೈಯಿಂಗ್ ಸ್ಟ್ರಕ್ಚರ್ ಆದ್ರೆ twenty six four fifty most easy, flat ಆಗಿ ಓಪನ್ ಆದರೆ ಮಾರ್ಕೆಟ್ ಇವನ್ ಗ್ಯಾಪ್ ಅಪ್ ಆಗ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕೊಟ್ಟರು ಕೂಡ ಈಸಿ ಇದೆ. ಪ್ಯಾಟರ್ನ್ ಕೊಡಬೇಕು ಯಾವುದೇ ರೀತಿ, ಯಾವ ರೀತಿ ಇರಬೇಕು, ಲೋವರ್ ಹೈ ಸ್ಟ್ರಕ್ಚರ್ ಇರಬೇಕು ಅಥವಾ ಇಲ್ಲಿ ಇನ್ವರ್ಟೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಇರಬೇಕು, ಲೋವರ್ ಹೈ ಸ್ಟ್ರಕ್ಚರ್ ಇರಬೇಕು, ಇಂಥದ್ದು ಯಾವ್ದಾದ್ರು ಬಿಯರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ರೀತಿ ಕೊಡಬೇಕು. ಏನಾದ್ರೂ ಕೊಡುತ್ತೆ ಸಿಗ್ನಲ್, ಅದನ್ನ ಯೂಸ್ ಮಾಡ್ಕೊಳ್ತೀರಿ. ಅಥವಾ ಇನ್ವರ್ಟೆಡ್ ಹ್ಯಾಮರ್ ರೀತಿ ಆಗಿರ್ಬೋದು. So there are more okay reversal ಸಿಗ್ನಲ್ಸ್ಗಳು ನೀವು ಕಲ್ತಿದ್ದಿಲ್ಲ ಅಂದ್ರೆ ಆಲ್ರೆಡಿ ಕ್ಯಾಂಡಲ್ ಸ್ಟಿಕ್ಸ್ ಬೇಸಿಸ್ ಮೇಲೆ ಪ್ಯಾಟರ್ನ್ಸ್ ಗಳನ್ನ ನಾವು ವಿಡಿಯೋಗಳನ್ನ ಮಾಡಿಟ್ಟಿದೀವಿ. Playlist ಚೆಕ್ ಮಾಡ್ಕೊಂಡ್ರೆ ನೀವು ಡೆಫಿನೆಟ್ಲಿ ಕಲಿತೀರಿ. ವ್ಯಾಲ್ಯೂಬಲ್ ಏರಿಯಾಗಳನ್ನ ಡ್ರಾ ಮಾಡ್ಕೊಳ್ತೀರಿ. Twenty six four fifty, twenty six three hundred, twenty six one fifty ಏರಿಯಾಗಳು important ಇದೆ. ಐದರ್ ಸೈಡ್ ಮಾರ್ಕೆಟ್ ಯಾವ ಸೈಡ್ ಸಿಗುತ್ತೆ, ಏನೋ ಟ್ರೇಡ್ ಮಾಡೋಣ, ನೀಟಾಗಿ ಚೆಕ್ ಮಾಡೋಣ. Let's go to mid cap Nifty. Mid cap Nifty ಸದ್ಯ ಮಟ್ಟಿಗೆ ಹನ್ನೆರಡು ಸಾವಿರದ ಆರುನೂರ ಮೂವತ್ತಿಗೆ ನಿಂತ್ಕೊಂಡಿದೆ. ಇಲ್ಲಿಯೂ ಕೂಡ ವ್ಯಾಲ್ಯೂಬಲ್ ಏರಿಯಾನ ಡ್ರಾ ಮಾಡಿದ್ ಅದೇ ರೀತಿ ಇಟ್ಕೊಳ್ತೀನಿ, ಯಾವುದೇ ರೀತಿ ಚೇಂಜಸ್ ಮಾಡೋದಿಲ್ಲ. ಮೊನ್ನೆ ನಿಮಗೆ ಎಕ್ಸ್ಪ್ಲನೇಷನ್ ಮಾಡಬೇಕಾದ್ರೆ ಏನ್ ಎಕ್ಸ್ಪ್ಲನೇಷನ್ ಮಾಡಿದ್ದೆ? ಎಸ್, ಮಾರ್ಕೆಟ್ ಏನೋ ಟ್ರೆಂಡ್ ನ ಬ್ರೇಕ್ ಮಾಡ್ಕೊಂಡಿದ್ದಾರೆ. ವೆದರ್ ಕಂಟಿನ್ಯೂ ಆಗತ್ತಾ ಅಂದ್ರೆ ಹನ್ನೆರಡು ಸಾವಿರದ ಏಳ್ನೂರು ಮೇಲ್ಗಡೆ ಹೋದರೆ, ಹೋದ್ನಾ? ಇಲ್ಲ. ಟ್ರೇಡ್ ಮಾಡಿದ್ರ ತಪ್ಪು ಮಾಡಿರ್ತೀರಿ. Market completely side way price action ಆಗಿದೆ. ಹನ್ನೆರಡು ಸಾವಿರದ ಆರ್ನೂರು ಅಂಡ್ ಏಳ್ನೂರು ಒಳಗಡೆ ಇದೆ. ಓಕೆ, ಇನ್ ಕೇಸ್ ಹನ್ನೆರಡು ಸಾವಿರದ ಆರ್ನೂರು ಕೆಳಗಡೆ ನಿಮಗೆ ಲೋವರ್ ಹೈ ಸ್ಟ್ರಕ್ಚರ್ ಸಿಕ್ಕರೆ ಮಾರ್ಕೆಟ್ ಕೆಳಗಡೆ ಹೋಗೋ ಚಾನ್ಸಸ್ ಹೆವಿ ಇದೆ. ಇಲ್ಲ ಮಾರ್ಕೆಟ್ ಇನ್ ಕೇಸ್ ಏನಾದರೂ okay gap up gap down ಆದ್ರೆ ಬೇರೆ ವಿಷಯ ಆಗತ್ತೆ. ನೀವೇನ್ ಮಾಡ್ತೀರಿ, ಸಿಂಪಲ್ ಆಗಿ ಟ್ವೆಲ್ ಸೆವೆನ್ ಹಂಡ್ರೆಡ್ ಲೆವೆಲ್ನ ಕೆಳಗಡೆ ಹನ್ನೆರಡು ಸಾವಿರದ ಆರ್ನೂರು ಲೆವೆಲ್ನ ಎರಡು ಡ್ರಾ ಮಾಡಿ ಇಟ್ಕೊಂಡಿರ್ತೀರಿ. ಮಾರ್ಕೆಟ್ ಇದ್ರ ಒಳಗಡೆ ಇದ್ರೆ ಅವಾಯ್ಡ್ ಮಾಡ್ತೀರಿ, ಇಲ್ಲ ಐದರ್ ಸೈಡ್ ಮೊಮೆಂಟಮ್ ಆದ್ರೆ ಟ್ರೇಡ್ ಮಾಡೇ ಮಾಡ್ತೀರಿ. ಬಟ್ ಗ್ಯಾಪ್ ಅಪ್ ಆದ್ರೆ ಹನ್ನೆರಡು ಸಾವಿರ ಏಳ್ನೂರ ಮೇಲೆ ಹೋಲ್ಡ್ ಮಾಡ್ತಾನ ಕ್ವೆಶನ್ ಮಾರ್ಕ್ ಇದೆ. ಆಬ್ವಿಯಸ್ಲಿ ಟ್ರೆಂಡ್ ಬದಲಾವಣೆ ಆಗಿರೋದ್ರಿಂದ ಎಕ್ಸ್ಪೆಕ್ಟೇಷನ್ ಹೆವಿ ಇದೆ. ಮಾರ್ಕೆಟ್ ಇದನ್ನ ಕಂಟಿನ್ಯೂಷನ್ ಮಾಡಬಹುದು. ಹನ್ನೆರಡು ಸಾವಿರದ ಏಳ್ನೂರ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಹದಿಮೂರು ಸಾವಿರ ಟಾರ್ಗೆಟ್ ಆಗುತ್ತೆ. ವೆರಾಸ್ ಮಾರ್ಕೆಟ್ ಈ ಬ್ರೇಕ್ಔಟ್ ಫೇಲ್ ಆಗಿದೆ ನಿಜ ಆದ್ರೆ ಹನ್ನೆರಡು ಸಾವಿರದ ಆರ್ನೂರು ಕೆಳಗಡೆ ಮಾರ್ಕೆಟ್ ಮೊಮೆಂಟಮ್ ಆಗ್ತಾ ಇದ್ರೆ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಅಥವಾ ಬ್ರೇಕ್ ಡೌನ್ ಆಂಗಲ್ ಇಂದ ನೋಡಿದ್ರೆ ಹನ್ನೆರಡು ಸಾವಿರದ ಮುನ್ನೂರ ಐವತ್ತು ಟಾರ್ಗೆಟ್ ಆಗುತ್ತೆ. ಓಕೆ, ಕೆಲವೊಂದು ಇಂಡೈಸಸ್ ಕೂಡ ಡಿಸ್ಕಷನ್ ಮಾಡಾಗಿದೆ, ನೋಡುವ ಮಾರ್ಕೆಟ್ ಏನ್ ಹೇಳುತ್ತೆ ಅಂತೇಳಿ. Okay, first of all first ಇನ್ನೊಂದು ಪಾಯಿಂಟ್ ಡಿಸ್ಕಷನ್ ಮಾಡೋದು ಎಕನಾಮಿಕ್ ಕ್ಯಾಲೆಂಡರ್. ಈ ಬರೋ ವಾರ ಸೋಮವಾರ ಮಂಗಳವಾರ ಅದೇ ರೀತಿ ಯಾವ ರೀತಿ ಇಂಪಾರ್ಟೆಂಟ್ ಡೇಟಾಗಳು ಇಲ್ಲ. ಎಕನಾಮಿಕ್ ಕ್ಯಾಲೆಂಡರ್ನ ಕಂಪಲ್ಸರಿ ನೋಡ್ಕೋಬೇಕು. ಯಾಕೆ ಇಂಪಾರ್ಟೆಂಟ್ ಇದೆ ಬಹಳ ಸಲ ವಿಡಿಯೋ ಕೂಡ ಮಾಡಿದೀನಿ. ಪಾರ್ಟ್ ಒನ್ ಪಾರ್ಟ್ ಟು ಎರಡು ವಿಡಿಯೋ ಮಾಡಾಗಿದೆ, ಫ್ರೀ ಇದೆ, Playlist ಅಲ್ಲಿ ಚೆಕ್ ಮಾಡ್ಕೊಳ್ರಿ. ಇದನ್ನ ಕಲ್ತ್ ಬಿಟ್ಟು ನಿಮ್ಗೊಂದು ಐಡಿಯಾ ಬರುತ್ತೆ ಯಾಕೆ ಎಕನಾಮಿಕ್ ಕ್ಯಾಲೆಂಡರ್ ನೋಡಿದ್ರೆ ಚೆನ್ನಾಗಿ ನೀವು ನೀಟ್ ಆಗಿರುವ ಸಿಸ್ಟಮ್ನ ಅಥವಾ ಪೊಸಿಷನ್ಸ್ ನ ತಗೋಬಹುದು ಅಂತ ಹೇಳಿ. Come back here, important discussion ಮಾಡೋಣ ಚಾರ್ಟ್ ಜೊತೆಗೆ ಜೊತೆಗೆ important stock analysis. Let's start with Reliance one. So ಏನೋ ಆದ್ರೂ ಕೂಡ ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಏನಾಗ್ತಾ ಇದೆ ಅಂದ್ರೆ ಮಾರ್ಕೆಟ್ ಒಂದು ಬ್ರೇಕ್ ಡೌನ್ ಸ್ಟ್ರಕ್ಚರ್ ಅಥವಾ ಲೋವರ್ ಸ್ಟ್ರಕ್ಚರ್ ಕಂಪಲ್ಸರಿ ಮಾಡ್ಕೊಂಡಂಗೆ ಕಾಣ್ತಾ ಇದೆ. ಸೊ ಹದಿಮೂರ್ ನೂರ ಎಂಬತ್ತರ ಕೆಳಗಡೆ ಹೋಲ್ಡ್ ಮಾಡಾಗಿದೆ, ಲೋವರ್ ಹೈ ಸ್ಟ್ರಕ್ಚರ್ ಕೂಡ ಕಾಣ್ತಾ ಇದೆ. ಸೊ ಈಗ ಮಾರ್ಕೆಟ್ ಈ ಲೋನ ಬ್ರೇಕ್ ಮಾಡಿದ್ರೆ look at that is thirteen sixty five level ಬರುತ್ತೆ. ಸೊ ಇಲ್ಲಿ ಎಂಟ್ರಿ ಸ್ಟಾಪ್ ಲಾಸ್ ಹದಿನಾಲ್ಕು ನೂರ ಚಿಲ್ಲರೆ ಬರುತ್ತೆ ಅಂಡ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಹದಿಮೂರ ಇಪ್ಪತ್ತು, ಬಹಳ ಬೆಸ್ಟ್ ಕ್ಲಾಸಿಕಲ್ ಸ್ಟ್ರಕ್ಚರ್. ಇಲ್ಲ ಅಂದ್ರೆ ಮಾರ್ಕೆಟ್ ಹದಿನಾಲ್ಕು ನೂರು ಮೇಲೆಗಡೆ ಬ್ರೇಕ್ಔಟ್ ಆದ್ರೆ ಬೈ ಮಾಡ್ಲಿಕ್ಕೆ ಈಸಿ ಇದೆ. ಅದರ್ವೈಸ್ ಇದು ಝೋನ್ ಒಳಗಡೆ ಇದ್ರೆ this is not easy, ಅಥವಾ ಮಾರ್ಕೆಟ್ ನಿಮಗೆ ಕಂಜೆಷನ್ ಅಥವಾ ಟೈಮ್ ಪಾಸ್ ಮಾಡುತ್ತೆ.
ಓಕೆ, ಇಂಪಾರ್ಟೆಂಟ್ ಪಾಯಿಂಟ್ ಮೊನ್ನೆ ಅದಕ್ಕಿಂತ ಎರಡು ದಿನ ಮುಂಚೆ ಡಿಸ್ಕಷನ್ ಮಾಡಿದ್ವಿ. ಈ ಕ್ಯಾಂಡಲ್ ಆದಾಗ ಯಾವುದು ಈ ಕ್ಯಾಂಡಲ್, ಸೊ ಟ್ವೆಲ್ತ್ ಆಗಸ್ಟ್ಗೆ ಡಿಸ್ಕಷನ್ ಮಾಡಿದ್ವಿ ಮಾರ್ಕೆಟ್ ಫೇಲ್ಯೂರ್ ಅಥವಾ ಡೌನ್ ಸೈಡ್ ಹೋಗೋದ್ ಬಗ್ಗೆ, ಅಂಡ್ ಹೋಗ್ತಾ ಇದೆ. ಇದನ್ನ ನೀವು ಇನ್ ಕೇಸ್ ನಾಳೆ ಕೂಡ ಬ್ರೇಕ್ಔಟ್ ಆಗ್ತಾ ಇದ್ರೆ, ಲೋವರ್ ಸ್ಟ್ರಕ್ಚರ್ ಆಗ್ತಾ ಇದ್ರೆ ಕಂಟಿನ್ಯೂ ಮಾಡಬಹುದು ಕೋಲ್ಪಾಲ್ ನಲ್ಲಿ. ಸೊ ಬಿರ್ಲಾ ಸಾಫ್ಟ್ ನೋಡ್ಕೋತೀರಿ, ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಅಲ್ಲಿ ನಿಂತ್ಕೊಂಡಿದೆ, ಅಬೌಟ್ ಟು ಬ್ರೇಕ್ ಡೌನ್ ಅನ್ನೋ ಸ್ಟ್ರಕ್ಚರ್ ಇದೆ. ಎಸ್, ಮಾರ್ಕೆಟ್ ಲೋ ಬ್ರೇಕ್ ಆಗ್ತಾ ಇದ್ರೆ ಒಂದು ಎರಡು ಮೂರು ಐದು ದಿನದ ಲೋ ಇದೆ, ಬ್ರೇಕ್ ಮಾಡಿದ್ರೆ continuation expect three sixty or three fifty in a swing at two and fifteen days here. Pidilite Industry ನೋಡ್ಕೋತಿದ್ರಿ. Okay, important level ಮೊನ್ನೆ ಡಿಸ್ಕಷನ್ ಏನ್ ಮಾಡಿದ್ವಿ, ಎಸ್ ಇಲ್ಲಿ ರಿಜೆಕ್ಷನ್ ಕಂಪಲ್ಸರಿ ಆಗ್ತಾ ಇದೆ, ಒಂದು ಎರಡು ಮೂರು. ಓಕೆ, ಮತ್ತೆ ಲೋ ಬ್ರೇಕ್ ಆದ್ರೆ ಡಿಸ್ಕಷನ್ ಮಾಡಿದ್ವಿ, ಲೋ ಬ್ರೇಕ್ ಆಗ್ಲೇ ಇಲ್ಲ, ಹೋಲ್ಡ್ ಮಾಡಿದಿದೆ. ಬೈ ಮಿಸ್ಟೇಕ್ ಮಾರ್ಕೆಟ್ ಇದನ್ನ ಬ್ರೇಕ್ ಆದ್ರೆ ಮೇಲ್ಗಡೆ ಇದೆ. ಸೊ ಮೂರ್ ಸಾವಿರದ ನೂರ ಇಪ್ಪತ್ತು ಲೆವೆಲ್ ಚಾನ್ಸಸ್ ಲೋ ಇದೆ, ದೋ ಎಕ್ಸ್ಪೆಕ್ಟೇಷನ್ ಇದೆ. ಇಲ್ಲ ಲೋ ಬ್ರೇಕ್ ಆದ್ರೆ ಕೆಳಗಡೆ ಅಂತೂ ಡೆಫಿನೆಟ್ಲಿ ಇದೆ. ಯಾವ ಲೋ ಇದೆ? So this is what three zero five five level. Okay, Asian Paint ಒಂದು ಬೆಸ್ಟ್ ಸ್ಟ್ರಕ್ಚರ್ ಕೊಟ್ಟಿದೆ, ನೋಡ್ಕೋತೀರಿ. ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ನ ಬ್ರೇಕ್ಔಟ್ ಮಾಡ್ಕೊಂಡ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡುವ ಸ್ಟ್ರಕ್ಚರ್ ನ ಶೋಕಾಸ್ ಮಾಡಿದೆ. ಎಸ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ನಾಳೆ ಇನ್ ಕೇಸ್ ಏನಾದರೂ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ, ಮೊನ್ನೆ ರಿಜೆಕ್ಷನ್ ಆಗಿದ್ದು ಲೈಕ್ ಜುಲೈನಲ್ಲಿ ರಿಜೆಕ್ಷನ್ಸ್ ಆಗಿದ್ದನ್ನ ಪಾರ ಮಾಡುತ್ತೆ. ಅವಾಗ ಎಸ್ ಎಲ್ ನ ಈ ಜಾಗದಲ್ಲಿ ಇಟ್ಕೊಂಡು ಟೂ ಫೋರ್ ಏಟ್ ಜೀರೋ ಹತ್ರ ಹತ್ರ ಇಟ್ಕೊಂಡು ಟ್ರೈ ಮಾಡ್ಬೋದು ಹೈಯರ್ ಟಾರ್ಗೆಟ್ಸ್ ಗಳನ್ನ ಎರಡ್ ಸಾವಿರದ ಆರ್ನೂರು ಅಂಡ್ ನೆಕ್ಸ್ಟ್ ಲೆವೆಲ್ ಗಳನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡಿ ಇಟ್ಕೊಳ್ತೀರಿ. Okay, so next go to the T C S. T C L ನೋಡ್ಕೋತೀರಿಪ್ಪ, ಏನಾಗಿದೆ, ಬ್ರೇಕ್ ಡೌನ್ ಆಗಿದೆ. ಸೊ ಅದನ್ನ ಒನ್ ಅವರ್ ಆಂಗಲ್ ಶೋಕಾಸ್ ಮಾಡ್ತೀನಿ, ಈಸಿ ಇದೆ ನೋಡ್ಕೊಳ್ತೀರಿ. ಸೊ ಒನ್ ಅವರ್ ಆಂಗಲ್ ಇಂದ ಮಾರ್ಕೆಟ್ ಏನಾಗಿದೆ ಸರ್, ಸಪೋರ್ಟ್ ಡ್ರಾ ಮಾಡಿದೀವಿ. ಸೊ ಟ್ರೆಂಡ್ ಲೈನ್ ನ support trend line market fail ಮಾಡಿದೆ, ಬ್ರೇಕ್ ಡೌನ್ ಆದಂಗೆ ಕಾಣ್ತಾ ಇದೆ. So yes, market low break ಆಗಿ ಕಂಟಿನ್ಯೂ ಆಗ್ತಾ ಇದೆ ಮೂರ್ ಸಾವಿರ ಅಂಡ್ ಅದಕ್ಕಿಂತ ಕೆಳಗಡೆ ಹೋಗಬಹುದು. ಸೊ ಮೂರ್ ಸಾವಿರ ಒಂದು ಸೈಕಾಲಜಿಕಲ್ ಟಾರ್ಗೆಟ್ ನೀವು ಮಾಡ್ಕೋಬಹುದು. ಇದನ್ನು ಫೇಲ್ ಆಗ್ತಾ ಇದ್ರೆ market could be dropping down side ಅನ್ನೋ ಚಾನ್ಸ್ ಇದೆ. So anyway I T stock ಸಖತ್ತಾಗಿ ಬಿದ್ದಿದೆ. ಸೊ ಇದನ್ನ ಅವರೇಜಿಂಗ್ಗೋಸ್ಕರ ನೀವು ಇನ್ವೆಸ್ಟ್ ಮಾಡ್ತಾ ಇದ್ರೆ ಅಂದ್ರೆ yes, it's a good zone for investment because this is a valuable stock in the Nifty fifty. Hindalco Industries ನೋಡ್ಕೋತಾ ಇದ್ರಿ, ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆ, ಈ ಹೈ ಬ್ರೇಕ್ ಆದ್ರೆ ಕಂಟಿನ್ಯೂ ಆಗೋದ್ ಬಗ್ಗೆ ಮಾರ್ಕೆಟ್ ಈಗ ಕಾನ್ಸಲ್ಟೇಷನ್ ಮಾಡಿದೆ. ಏಳ್ನೂರ ನಾಲ್ಕು ಹತ್ತು ಚಿಲ್ಲರೆಯನ್ನ ದಾಟಿ ಹೋಗ್ತಾ ಇದ್ರೆ ನಾವು ಟಾರ್ಗೆಟ್ ಮಾಡೋಣ ಹೈಯರ್ ಲೆವೆಲ್ ಟಾರ್ಗೆಟ್ಸ್ ಗಳನ್ನ. ಇಲ್ಲಿ ಏಳ್ನೂರ ನಲವತ್ತು ಕೂಡ ಟಾರ್ಗೆಟ್ ಮಾಡಬಹುದು ಸ್ವಿಂಗ್ ಆಂಗಲ್ ಇಂದ, because ಸಖತ್ತಾಗಿರೋ ಎರಡು ದಿನ ವಾಲ್ಯೂಮ್ ಬಂದಿತ್ತು, ಒಂದ್ ದಿನ ಕಾನ್ಸಲ್ಟೇಷನ್ ಮಾಡಿದ್ದಿದೆ. ಓನ್ಲಿ ಕಾಯ್ತಾ ಇರೋದು ಒಂದು ಎರಡು ಮೂರು ಸಲ ಟ್ರಿಪಲ್ ಟಾಪ್ ಇದೆ, ಇದನ್ನ ದಾಟಿದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಐಚರ್ ಮೋಟರ್ ನೋಡ್ತೀರಿ ಅಂಡ್ ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಬ್ರೇಕ್ಔಟ್ ಆಗಿದ್ ಬಗ್ಗೆ ಆಗಿದೆ, ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇದೆ. Yes, you can expect a market to momentum here in up to five thousand nine hundred or six thousand here. Even ಒಂದು ಆಂಗಲ್ ಇಂದ ನಿಮ್ಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ಕಾಣ್ತಾ ಇರಬಹುದು.
ಅಂಡ್ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ಆರು ಸಾವಿರ ನಿಮಗೆ ಟಾರ್ಗೆಟ್ ಕೊಡುವ ಚಾನ್ಸಸ್. ಓಕೆ, ಮಾರುತಿ ಸುಜುಕಿ ನೋಡ್ಕೊಳ್ತಿದ್ರಿ, ಇದನ್ನ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಎಲ್ಲ ನೋಡ್ಕೊಳ್ಳಿ. ಲೈಕ್ ಲೈಕ್ ಹಿಸ್ಟಾರಿಕಲ್ ಪ್ರೆಸೆನ್ಸ್ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಈ ಜಾಗನ ಜಾಸ್ತಿ ಜಾಸ್ತಿ ಸಲ ರಿಜೆಕ್ಟೇ ಮಾಡಿದೆ. ಓಕೆ, ಈ ಜಾಗದ ರಿಜೆಕ್ಟ್ ಅಂದ್ರೆ ಹದಿಮೂರು ಸಾವಿರ ಒಂದು ಸೈಕಾಲಜಿಕಲ್ ನಂಬರ್ ದಾಟ್ತಾನೆ ಇಲ್ಲ. ಸೊ ಹದಿಮೂರು ಸಾವಿರ ದಾಟ್ತಾನ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಇಲ್ಲ, ಇಲ್ಲಿಂದ ನಿಮ್ಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ, ಈಸಿಲಿ ಆಪ್ಷನ್ ಸೆಲ್ಲಿಂಗ್ ಮಾಡ್ಕೊಳ್ಳಿ. ಮತ್ತೆ ಕೆಳಗಡೆ ರೇಂಜ್ ಕೂಡ ಪಕ್ಕಾ ಇದೆ ಹನ್ನೆರಡು ಸಾವಿರ ಎರಡ್ನೂರು. ಸೊ ಪ್ರತಿ ಸಲ ಇದನ್ನ ನಾನು ಸ್ಟ್ರಾಂಗಲ್ಗೋಸ್ಕರ ಯೂಸ್ ಮಾಡಿರ್ತೀನಿ, ನೀವು ಇಷ್ಟ ಯಾವ ರೀತಿ ಯೂಸ್ ಮಾಡ್ಕೊಳ್ತೀರಿ ಅನ್ನೋದು. ಓಕೆ, ಈ ರೀತಿ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಒಂದ್ ರೌಂಡ್ ಅಪ್ ನೀವು ಸೆಕ್ಟರ್ಸ್ಗಳನ್ನ ನೋಡ್ಕೊಳ್ಳಿ. So which sectors are how they are performing ಅಂತೇಳಿ. ಸೊ I T sector ನೋಡ್ಕೋತೀರಿ, pure to pure from July to till now. So ಒಂದು ತಿಂಗಳದ ಹಾರಿಜನ್ ಒಳಗಡೆ ಮಾರ್ಕೆಟ್ ನಲ್ಲಿ ಸಿಕ್ಕಾಪಟ್ಟೆ ಫಾಲ್ ಆಗಿಬಿಟ್ಟಿದೆ. Look this one. So it is about twelve to thirteen percent negative. Okay, ಅದ್ರ ಜೊತೆಗೆ ನೀವು ಈವನ್ ರಿಯಾಲಿಟಿ ಸೆಕ್ಟರ್ ನೋಡ್ಕೊಳ್ತೀರಿ. ಈಗ ಈವನ್ ರಿಯಾಲಿಟಿ ಸೆಕ್ಟರ್ ಕೂಡ ಜುಲೈದಿಂದ ಕಂಪೇರ್ ಮಾಡಿದ್ರೆ ಹದಿನಾಲ್ಕು ಹತ್ತು ಪರ್ಸೆಂಟ್ ಬಿದ್ದಿದೆ. ಅಂಡ್ ಈವನ್ BANK NIFTY ನೋಡ್ಕೋತೀರಿ, ಅಷ್ಟೊಂದು ಫಾಲ್ ಆಗಿಲ್ಲ, ಬಟ್ ಓಕೆ ಲೆವೆಲ್ ಇದೆ. ಜುಲೈನಲ್ಲಿ ನೋಡ್ಕೊಂಡ್ರೆ ಟ್ವೆಂಟಿ ಫೈವ್ ಜುಲೈಯಿಂದ ನೋಡಿಕೊಂಡ್ರು so it's just four percent pressure ಕಮ್ಮಿ ಇದೆ. ಎನರ್ಜಿ ಸೆಕ್ಟರ್ ನೋಡ್ಕೋತೀರಿ, ಅದು ಕೂಡ ಎಷ್ಟಾಗಿದೆಪ್ಪ ಜುಲೈದಿಂದ ಟಾಪ್ ಬೆಳಗೊಳ ಬಿದ್ದಿದ್ ನೋಡಿದ್ರೆ ಸಿಕ್ಸ್ ಪರ್ಸೆಂಟ್ ಬಿದ್ದಿದೆ. And F M C G sector ನೋಡ್ಕೊಳ್ಳಿ, ಜಾಸ್ತಿ ಬಿದ್ದೇ ಇಲ್ಲ ಅನ್ನೋ ತರಾನೇ ಇದೆ. ಓಕೆ, ಅಂಡ್ ಮೆಟಲ್ ಸೆಕ್ಟರ್ ನೋಡ್ಕೋತೀರಿ, ಮೆಟಲ್ ಸೆಕ್ಟರ್ ಕೂಡ ಸ್ವಲ್ಪ ಸಾಧಾರಣವಾಗಿ ಬಿದ್ದಂಗೆ ಕಾಣ್ತಾ ಇದೆ. Look at this one, around ಈ ಸದ್ಯದ ಮಟ್ಟಿಗೆ ಇರೋದು ಐದು ಪರ್ಸೆಂಟ್. ಸೊ ಫಾರ್ಮಾಸ್ಯೂಟಿಕಲ್ ಸೆಕ್ಟರ್ ನೋಡ್ಕೊಳ್ಳಿ, ಓಕೆ, ಫ್ರಮ್ ಜುಲೈ ಟಾಪ್ ಇಂದ ಓಕೆ ಇಲ್ಲಿವರೆಗೂ ಈ ಸದ್ಯದ ಮಟ್ಟಿಗೆ ಇರೋದು ನಾಲ್ಕು ಪರ್ಸೆಂಟ್, ಬಿಲೋ ಏಳು ಪರ್ಸೆಂಟ್ ಹೋಗಿದ್ದು ನಾಲ್ಕು ಪರ್ಸೆಂಟ್ ಇದೆ. ಆಟೋ ಸೆಕ್ಟರ್ ನೋಡ್ಕೊಳ್ರಿ, ಏನು ಬಿದ್ದೇ ಇಲ್ಲಪ್ಪ ಅಂತ ಇದೆ. ಸೊ ಆಟೋ ಸೆಕ್ಟರ್ ಸದ್ಯದ ಮಟ್ಟಿಗೆ ಎಲ್ಲಾ ಸಿಸ್ಟಮ್ ನೋಡಿದ್ರೆ they are strong ಅಂತ ಗೊತ್ತಾಗ್ತದೆ. But only and only sector which is very very tough ಆಗಿದ್ದಪ್ಪ ಅಂದ್ರೆ I T sector ಹನ್ನೆರಡು ಪರ್ಸೆಂಟ್ ಆಸ್ಪಾಸ್ ಬಿದ್ದಿದೆ. ಸೊ ಅದಕ್ಕೋಸ್ಕರ I T stocks ನಲ್ಲಿ ಈಗ ಬಾಟಮ್ ಔಟ್ ಆಗಿರೋದ್ರಿಂದ ಟ್ರೈ ಮಾಡೋಣ. ಇಂಪಾರ್ಟೆಂಟ್ ಬೆಸ್ಟ್ ಸ್ಟಾಕ್ಗಳು ಏನಾದರೂ ನಿಮಗೆ ಬ್ರೇಕ್ಔಟ್ ತರ ಸಿಗ್ತಾ ಇದ್ರೆ ಬಾಟಮ್ ಅಲ್ಲಿ ಕ್ಯಾಶ್ ಮಾಡಿ ಟ್ರೈ ಮಾಡೋಣ. ಲೈಕ್ ಇನ್ಫೋಸಿಸ್ ಆಗಲಿ ಅಂಡ್ ಟಿ ಸಿ ಎಸ್ ಆಗಲಿ ಒಂದು ಬೆಟರ್ ಲೆವೆಲ್ ಸಿಗ್ತಾ ಇದೆ. ಅವರೇಜಿಂಗ್ ಮಾಡ್ಲಿಕ್ಕೆ ಅಥವಾ ಇನ್ವೆಸ್ಟ್ ಮಾಡ್ಲಿಕ್ಕೆ ನಾನು ಸಜೆಷನ್ಸ್ ಕೊಡೋದಿಲ್ಲ, but they are a good kind of investment if you are long term holders. Okay, ಅದಕ್ಕೋಸ್ಕರ ಸಜೆಷನ್ ಇದೆ, ಚೆಕ್ಔಟ್ ಮಾಡ್ಕೊಳ್ತೀರಿ. In case T C S ಕೂಡ ನಿಮ್ಗೆ ಟರ್ನ್ ಔಟ್ ಸಿಗ್ತಾ ಇದ್ರೆ ಮೂರ್ ಸಾವಿರ ಆಸ್ಪಾಸಿಂದ. ಓಕೆ, ಎನಿವೇ ಡೌಟ್ಸ್ ಅಂತೂ ಡೆಫಿನೆಟ್ಲಿ ಇರುತ್ತೆ ಅಂಡ್ ಚೇಂಜಸ್ ಅಂತೂ ಗ್ಯಾರಂಟಿ. ಓಕೆ, ಅದನ್ನ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮ್ಗೆ ಯಾವುದೇ ರೀತಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಡೌಟ್ ಇದಪ್ಪ, ಮ್ಯೂಚುವಲ್ ಫಂಡ್ ಆಗಲಿ, ಬಾಂಡ್ ಮಾರ್ಕೆಟ್ ಆಗಲಿ, ಡೆಪ್ಟ್ ಮಾರ್ಕೆಟ್ ಆಗಲಿ, ಕ್ರಿಪ್ಟೋ ಮಾರ್ಕೆಟ್ ಆಗಲಿ, ಫಾರೆಕ್ಸ್ ಆಗಲಿ, ಎನಿಥಿಂಗ್ ನೀವು ಕಮೆಂಟ್ ಅಲ್ಲಿ ಹಾಕಿ, ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಅಂಡ್ ಇವನ್ ಅಲ್ಲೇ ಆಗ್ಲಿಲ್ಲಪ್ಪ ಅಂದ್ರೆ Watsup ಮೂಲಕ ಅಥವಾ ಫೋನ್ ಕಾಲ್ ಕೂಡ ಮಾಡಿ ನಿಮ್ಮ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ತೀರಿ. ಅಂಡ್ ಎನಿವೇ ವಿಡಿಯೋ ಅಂತೂ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.